ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಎಲ್ಲರಿಗೂ ಸ್ವಾಗತ. ಎಲ್ಲಿ ನೋಡ್ತಿರಲ್ಲಿ ಯಾರ ಮನ್ಯಾಗ ನೋಡಿದ್ರು ಸೊಳ್ಳೆ ಕಾಟ ಅಂತೂ ಇದ್ದೇ ಇರ್ತೈತೆ ನೋಡ್ರಿ. ಈ ಸೊಳ್ಳೆಗಳನ್ನು ಓಡಿಸ್ಲಿಲ್ಲ ಅಂದ್ರೆ ಮಲೇರಿಯಾ, ಡೆಂಗು, ಚಿಕನ್ ಗುನ್ಯಾ ಅಂತ ರೋಗಗಳು ಬಂದ್ಬಿಡ್ತಾವೆ ನೋಡ್ರಿ. ಸೊಳ್ಳೆಗಳನ್ನು ಓಡಿಸ್ಬೇಕಂತ ಸೊಳ್ಳೆ ಬತ್ತಿಗಳನ್ನು ಹಚ್ತಾರ. ಅದನ್ನು ಹಚ್ಚೋದ್ರಿಂದ ಹಿರಿಯರಿಗೆ ಮತ್ತು ಮಕ್ಕಳಿಗೂ ಭಾಳ ಸಮಸ್ಯೆ ಆಕತ್ ನೋಡ್ರಿ. ಈ ಥರ ಮಸ್ಕಿಟೋ ಕಾಯಿಲ್ ಹಚ್ಚೋದ್ರಿಂದ ಒಬ್ಬೊಬ್ಬರಿಗೆ ಅದರಲ್ಲಿರೋ ಕೆಮಿಕಲ್ ಆಗಿ ಬರೋದಿಲ್ಲ. ಅದರಿಂದ ಶ್ವಾಸದ ಸಮಸ್ಯೆಗಳು ಮತ್ತು ಅಸ್ತಮಾದ ಸಮಸ್ಯೆಗಳು ಬರುತ್ತೆ ನೋಡ್ರಿ. ಯಾವುದೇ ಕೆಮಿಕಲನ್ನು ಉಪಯೋಗಿಸ್ದೇನೆ ಮನೆಯಲ್ಲೇ ಯಾವ ರೀತಿ ಸೊಳ್ಳೆಗಳನ್ನು ಓಡಿಸೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ನೋಡ್ರಿ, ಇಲ್ಲಿ ನಾನು ಒಂದು 5ರಿಂದ 6 ಲವಂಗನ ತೊಗೊಂಡೆ ನೋಡ್ರಿ. ಈ ಲವಂಗನ ಈ ಥರ ಒಂದು ಕಲ್ಲೊಳಗೆ ಹಾಕಿ ಪುಡಿ ಮಾಡ್ಕೋಬೇಕು ನೋಡ್ರಿ. ಇದನ್ನು ಜಾಸ್ತಿ ಏನು ಪುಡಿ ಮಾಡೋದಕ್ಕೆ ಹೋಗಬಾರ್ದು, ಸ್ವಲ್ಪ ಜಜ್ಜಿ ಪುಡಿ ಮಾಡಿದರೆ ಸಾಕು ನೋಡ್ರಿ. ಇಲ್ಲೇ ಇಷ್ಟು ಪುಡಿ ಮಾಡಿದರೆ ಸಾಕು, ಪೂರ್ತಿ ಸಣ್ಣಗೇನು ಪುಡಿ ಮಾಡೋದಕ್ಕೆ ಹೋಗ್ಬೇಡ್ರಿ. ಈ ಪುಡಿನ ಇವಾಗ ಈ ಥರ ಒಂದು ಬೌಲ್ ಒಳಗೆ ಹಾಕಬೇಕು. ಇಲ್ಲಿ ನೋಡ್ರಿ, ಇವಾಗ ಇದಕ್ಕೆ ಎಳ್ಳು ಎಣ್ಣೆನ ಬಳಸಾಕತ್ತೀವಿ. ಎಳ್ಳು ಎಣ್ಣೆನ ಬಿಟ್ಟು ಬೇರೆ ಎಣ್ಣೆನ ಇದಕ್ಕೆ ಹಾಕೋದಕ್ಕೆ ಹೋಗಬಾರ್ದು, ಇದೇ ಎಣ್ಣೆನ ಹಾಕ್ಬೇಕು ನೋಡ್ರಿ. ನಾನಿಲ್ಲಿ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಎಳ್ಳೆಣ್ಣೆನ ಹಾಕ್ತಾಯಿದ್ದೀನಿ. ಎಳ್ಳೆಣ್ಣೆ ಮತ್ತು ಲವಂಗದ ಪುಡಿಯನ್ನು ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ ಒಂದು ಸ್ಪೂನಿನ ಸಹಾಯದಿಂದ. ಈ ಎಳ್ಳೆಣ್ಣೆನೆ ನಾವು ಸಾಯಂಕಾಲ ದೀಪ ಹಚ್ತೇವಂತಂದ್ರೆ ಮಧ್ಯಾಹ್ನನೇ ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ. ಸೊ ನೋಡ್ರಿ, ಇಲ್ಲಿ ನಾನು ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಈರುಳ್ಳಿ ಮ್ಯಾಗಿರೋ ಎಲ್ಲ ಸಿಪ್ಪಿನೂ ತಕ್ಕೊಂಡ್ಬಿಡ್ಬೇಕು ನೋಡ್ರಿ. ಒಂದು ಚಾಕುವಿನ ಸಹಾಯದಿಂದ ನಾವು ಈ ರೀತಿ ಮ್ಯಾಗಿನ ಭಾಗನ ಕಟ್ ಮಾಡ್ಕೋಬೇಕು ನೋಡ್ರಿ. ಕಟ್ ಮಾಡ್ಕೊಂಡು ಇದ್ರೊಳಗೇನೆ ನಾವು ದೀಪದ ಥರ ಮಾಡ್ಕೊಳ್ಬೇಕು ನೋಡ್ರಿ. ಇಲ್ಲೇ ಈ ಥರ ಈರುಳ್ಳಿ ಒಳಗನ ಒಂದು ಹೋಲ್ ಥರ ಮಾಡಿ ನಾವು ಎಣ್ಣೆಯನ್ನು ಹಾಕೋದಕ್ಕೆ ಸ್ಪೇಸನ್ನು ಮಾಡ್ಕೊಳ್ಬೇಕು. ಇಷ್ಟು ಪೂರ ತೆಗಿಬಾರ್ದು, ಸ್ವಲ್ಪ ಮಾತ್ರನ ತಕ್ಕೊಳ್ಬೇಕು. ಸೊ ನೋಡ್ರಿ, ಇಲ್ಲಿ ನಾ ತೋರ್ಸಾಕತ್ತೇನಲ್ಲ ಅದೇ ರೀತಿನ ಮಾಡ್ಕೊಳ್ಬೇಕು. ಸೊ ನೋಡ್ರಿ, ಇಲ್ಲಿ ನಾನು ಈ ಥರ ಒಂದು ಮಣ್ಣಿನ ದೀಪಾನ ತೊಗೊಂಡಿದ್ದೀನಿ. ಈ ಥರ ಮಣ್ಣಿನ ದೀಪಾನ ಇಟ್ಕೊಂಡು ಅದ್ರ ಮೇಲೆ ಈರುಳ್ಳಿಯನ್ನು ಇಟ್ಕೊಳ್ಬೇಕು. ಇವಾಗ ನಾವು ಮಧ್ಯಾಹ್ನನೇ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಎಳ್ಳೆಣ್ಣೆ ಮತ್ತು ಲವಂಗದ ಪುಡಿಯನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಈ ಹೋಲಲ್ಲಿ ಹಾಕ್ಕೊಳ್ಬೇಕು. ಮಧ್ಯಾಹ್ನ ನೆನಪಾಗಲಿಲ್ಲಪ್ಪ ಅಂತಂದ್ರೆ ನಾವು ಒಂದು ಸಾಯಂಕಾಲ ಹಚ್ತೀವಲ್ಲ ದೀಪ, ಅದಕ್ಕಿಂತ ಒಂದು ತಾಸು ಮುಂಚೆನೂ ನಾವು ಮಾಡಿ ಇಟ್ಕೊಳ್ಬಹುದು. ಸೊ ನೋಡ್ರಿ, ಇಲ್ಲೇ ಈ ಥರ ಎರಡು ಬತ್ತಿಯನ್ನು ತೊಗೊಂಡಿದ್ದೀನಿ. ಅದ ಬತ್ತಿಯನ್ನು ನಾವು ಎಳ್ಳೆಣ್ಣೆಯಲ್ಲಿ ಹಾಕಬೇಕು. ಈ ಥರ ದೀಪಾನ ಹಚ್ಚಿ ಮನೆಯಲ್ಲಿ ಸಾಯಂಕಾಲ ಇಟ್ಟರೆ ಸಾಕು, ಒಂದು ಸೊಳ್ಳೆನೂ ಕೂಡ ಮನೆಯಲ್ಲಿ ಸುಳಿಯಲ್ಲ. ಸೊಳ್ಳೆ ಬತ್ತಿನೆಲ್ಲ ಹಚ್ಚಿ ಆರೋಗ್ಯನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಕೆಮಿಕಲ್ ಇಲ್ಲದೇ ಮನೆಯಲ್ಲಾಗಿ ಆರಾಮಾಗಿ ಯಾವ ರೀತಿ ಸೊಳ್ಳೆಗಳನ್ನು ಹೊರಗೆ ಹಾಕೋದು ಅಂತ ನೋಡ್ಕೊಂಬಂದ್ರಿ ಅಲ್ವಾ ಫ್ರೆಂಡ್ಸ್. ಸೊ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ, ಶೇರ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನೀವೇನಾರು ನೋಡಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you.